ಮೊದಲನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ವಿಟಮಿನ್ ಎ ಕೊರತೆ ಇದ್ದರೆ ಯಾವ ಕಾಯಿಲೆ ಬರುತ್ತದೆ? ಎ ಮಧುಮೇಹ, ಬಿ ರಾತ್ರಿ ಕುರುಡುತನ, ಸಿ ರಕ್ತಹೀನತೆ, ಡಿ ಕ್ಯಾನ್ಸರ್. ಉತ್ತರ ಬಿ ರಾತ್ರಿ ಕುರುಡುತನ. ಎರಡನೇ ಪ್ರಶ್ನೆ, ಹೆಚ್ಚು ಆಲೂಗಡ್ಡೆ ತಿನ್ನುವುದರಿಂದ ದೇಹದ ಯಾವ ಅಂಗ ಹಾನಿಗೊಳಗಾಗುತ್ತದೆ? ಎ ಯಕೃತ್, ಬಿ ಹೃದಯ, ಸಿ ಮೂತ್ರಪಿಂಡ, ಡಿ ಶ್ವಾಸಕೋಶಗಳು. ಉತ್ತರ ಎ ಯಕೃತ್. ಮೂರನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? A Bhagat Singh, B Sardar Vallabhbhai Patel, C Mahatma Gandhiji, D Pandit Nehru. ಉತ್ತರ ಬಿ ಸರ್ದಾರ್ ವಲ್ಲಭಾಯಿ ಪಟೇಲ್. ನಾಲ್ಕನೇ ಪ್ರಶ್ನೆ, ಹಳಸಿದ ಅನ್ನ ತಿನ್ನುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಕ್ಯಾನ್ಸರ್, ಬಿ ಮಲಬದ್ಧತೆ, ಸಿ ಬಿಪಿ, ಡಿ ಶುಗರ್ ಕಾಯಿಲೆ. ಉತ್ತರ ಬಿ ಮಲಬದ್ಧತೆ. ಐದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಸಸ್ಯಾಹಾರಿ ಜನರನ್ನು ಹೊಂದಿದೆ? A Chhattisgarh, B Bihar, C Rajasthan, D Goa. ಉತ್ತರ ಸಿ ರಾಜಸ್ಥಾನ್. ಆರನೇ ಪ್ರಶ್ನೆ, ಯಾವ ಪ್ರಾಣಿ ಹಾಲು ಮನುಷ್ಯ ಜೀರ್ಣಿಸಿಕೊಳ್ಳಲು ಕಷ್ಟಕರವಾಗಿದೆ? ಎ ಒಂಟೆ, ಬಿ ಸಿಂಹಿಣಿ, ಸಿ ಮೇಕೆ, ಡಿ ಕುರಿಗಳು. ಉತ್ತರ ಬಿ ಸಿಂಹಿಣಿ. ಏಳನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕೇವಲ ಎರಡು ಜಿಲ್ಲೆಗಳನ್ನು ಹೊಂದಿದೆ? A Kerala, B Goa, Assam, D Sikkim. ಉತ್ತರ ಬಿ ಗೋವಾ. ಎಂಟನೇ ಪ್ರಶ್ನೆ, ಕಪ್ಪು ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Japan, B America, C Bhutan, D Bharat.
ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಒಂಬತ್ತನೇ ಪ್ರಶ್ನೆ, ಪ್ರತಿದಿನ ಅನ್ನ ತಿನ್ನುವುದರಿಂದ ಯಾವ ರೋಗ ಬರಬಹುದು? ಎ ಸಂಧಿವಾತ, ಬಿ ಶುಗರ್ ಕಾಯಿಲೆ, ಸಿ ರಕ್ತಹೀನತೆ, ಡಿ ಮಲಬದ್ಧತೆ. ಉತ್ತರ ಬಿ ಶುಗರ್ ಕಾಯಿಲೆ. 10ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಚಹಾ ಸೇವಿಸುವ ದೇಶ ಯಾವುದು? A Japan, B Bharat, C America, D Russia. ಉತ್ತರ ಬಿ ಭಾರತ. 11ನೇ ಪ್ರಶ್ನೆ, ಯಾವ ಪ್ರಾಣಿಯ ಹಲ್ಲು 2 ಕೆಜಿಯವರೆಗೆ ಇರುತ್ತದೆ? ಎ ಮೊಸಳೆ, ಬಿ ಸಿಂಹ, ಸಿ ಹುಲಿ, ಡಿ ಆನೆ. ಉತ್ತರ ಡಿ ಆನೆ. 12ನೇ ಪ್ರಶ್ನೆ, ಪಕ್ಷಿಗಳಲ್ಲಿ ಅತ್ಯಂತ ಬುದ್ಧಿವಂತ ಹಕ್ಕಿಯ ಹೆಸರೇನು? ಎ ಗಿಳಿ, ಬಿ ಗುಬ್ಬಚ್ಚಿ, ಸಿ ಗೂಬೆ, ಡಿ ಹದ್ದು. ಉತ್ತರ ಎ ಗಿಳಿ. 13ನೇ ಪ್ರಶ್ನೆ, ಅತಿಯಾಗಿ ಯಾವ ಆಹಾರ ಸೇವಿಸುವುದರಿಂದ ಹೃದಯಕ್ಕೆ ಹಾನಿಕರವಾಗಿದೆ? ಎ ಹಾಲು, ಬಿ ಚಹಾ, ಸಿ ಚಿಕನ್, ಡಿ ಕಾಫಿ. ಉತ್ತರ ಸಿ ಚಿಕನ್. 14ನೇ ಪ್ರಶ್ನೆ, ಹೆಚ್ಚು ನಿದ್ದೆ ಮಾಡುವುದರಿಂದ ದೇಹದಲ್ಲಿ ಯಾವ ಕಾಯಿಲೆ ಬರುತ್ತದೆ? ಎ ಅಸ್ತಮಾ, ಬಿ ಮಧುಮೇಹ, ಸಿ ಸಂಧಿವಾತ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. 15ನೇ ಪ್ರಶ್ನೆ, ದೇಹದಲ್ಲಿ ಯಾವ ಕೊರತೆಯಿಂದ ಹಠಾತ್ ಶೀತಕ್ಕೆ ಕಾರಣವಾಗುತ್ತದೆ? ಎ ಕ್ಯಾಲ್ಸಿಯಂ, ಬಿ ಕಬ್ಬಿಣ, C protein, D vitamin C. ಉತ್ತರ ಡಿ ವಿಟಮಿನ್ ಸಿ. 16ನೇ ಪ್ರಶ್ನೆ, ಸಂಧಿವಾತ ನೋವಿಗೆ ಯಾವ ಹಣ್ಣು ಔಷಧಿಯಂತೆ ಕೆಲಸ ಮಾಡುತ್ತದೆ? ಎ ಕಿತ್ತಾಳೆ, ಬಿ ಅವಕಾಡೊ, ಸಿ ದಾಳಿಂಬೆ, ಡಿ ಚೆರ್ರಿ.
ಉತ್ತರ ಮೇಲಿನ ಎಲ್ಲವೂ. 17ನೇ ಪ್ರಶ್ನೆ, ಯಾವ ಆಹಾರಗಳು ಮೂಳೆಗಳನ್ನು ಹೆಚ್ಚು ಬಲಪಡಿಸುತ್ತದೆ? ಮೊಟ್ಟೆ, ಬಿ ಸೇಬು, ಸಿ ಹಾಲು, ಡಿ ಚಹಾ. ಉತ್ತರ ಸಿ ಹಾಲು. 18ನೇ ಪ್ರಶ್ನೆ, ಅತಿಯಾಗಿ ಬಿಸಿಯಾದ ಚಹಾ ಕುಡಿಯುವುದರಿಂದ ಯಾವ ಗಂಭೀರ ಕಾಯಿಲೆ ಬರುತ್ತದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಸಂಧಿವಾತ, ಡಿ ಹೃದಯ ರೋಗ. ಉತ್ತರ ಬಿ ಕ್ಯಾನ್ಸರ್. 19ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಪಕ್ಕೆಲುಬುಗಳಿವೆ? ಎ 10 ಜೋಡಿಗಳು, ಬಿ 12 ಜೋಡಿಗಳು, ಸಿ 14 ಜೋಡಿಗಳು, ಡಿ 16 ಜೋಡಿಗಳು. ಉತ್ತರ ಬಿ 12 ಜೋಡಿಗಳು. 20ನೇ ಪ್ರಶ್ನೆ, ದೇಹದಲ್ಲಿ ಯಾವ ವಿಟಮಿನ್ ಕೊರತೆಯಿಂದ ರಾತ್ರಿ ಕುರುಡುತನ ಉಂಟಾಗುತ್ತದೆ? A vitamin K, B vitamin E, C vitamin A, D vitamin D. ಉತ್ತರ ಸಿ ವಿಟಮಿನ್ ಎ. 21ನೇ ಪ್ರಶ್ನೆ, ಯಾವ ದೇಶದಲ್ಲಿ ಗರಿಷ್ಠ ಪ್ರಮಾಣದ ಕಪ್ಪು ಉಪ್ಪು ಕಂಡುಬರುತ್ತದೆ? A Japan, B Bharat, C Africa, D Korea. ಉತ್ತರ ಬಿ ಭಾರತ. 22ನೇ ಪ್ರಶ್ನೆ, ಯಾವ ದೇಶವು ಅತ್ಯಂತ ಅಗ್ಗದ ವಿದ್ಯುತ್ ಅನ್ನು ಹೊಂದಿದೆ? A Dubai, B Qatar, C Japan, D Bharat. ಉತ್ತರ ಬಿ ಕತಾರ. 23ನೇ ಪ್ರಶ್ನೆ, ಯಾವ ಮರದ ಕೆಳಗಡೆ ಮಲಗಿದರೆ ಮನುಷ್ಯ ಸಾಯುತ್ತಾನೆ? ಎ ಬೇವಿನ ಮರ, ಬಿ ಹರಳಿ ಮರ, ಸಿ ಹಲಸಿನ ಮರ, ಡಿ ಆಲದ ಮರ. ಉತ್ತರ ಬಿ ಹರಳಿ ಮರ. 24ನೇ ಪ್ರಶ್ನೆ, ಶುದ್ಧ ಚಿನ್ನ ಎಷ್ಟು ಕ್ಯಾರೆಟ್? 24 ಕ್ಯಾರೆಟ್, ಬಿ 22 ಕ್ಯಾರೆಟ್, C 18 carrot, D 32 carrot.
ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 25ನೇ ಪ್ರಶ್ನೆ, ಮನುಷ್ಯನು ಮೊದಲು ಯಾವ ಪ್ರಾಣಿಯನ್ನು ಸಾಕಿದನು? ಎ ನಾಯಿ, ಬಿ ಹಸು, ಸಿ ಬೆಕ್ಕು, ಡಿ ಕುರಿ. ಉತ್ತರ ಎ ನಾಯಿ. 26ನೇ ಪ್ರಶ್ನೆ, ಕಿವಿಗಳಿಂದ ನೋಡುವ ಹಕ್ಕಿ ಯಾವುದು? ಎ ಗೂಬೆ, ಬಿ ಮೊಲ, ಸಿ ಬಾವಲಿ, ಡಿ ಹಾವು. ಉತ್ತರ ಸಿ ಬಾವಲಿ. 27ನೇ ಪ್ರಶ್ನೆ, ಭಾರತದಲ್ಲಿ ವರದಕ್ಷಿಣೆಗೆ ಹೆಸರುವಾಸಿಯಾದ ರಾಜ್ಯ ಯಾವುದು? ಒರಿಸ್ಸಾ, B Tamil Nadu, C Bihar, D Gujarat. ಉತ್ತರ ಬಿ ತಮಿಳುನಾಡು. 28ನೇ ಪ್ರಶ್ನೆ, ಮನೆಯಲ್ಲಿ ಎಂದಿಗೂ ನೆಡಬಾರದ ಮರ ಯಾವುದು? ಎ ಬಾಳೆ ಮರ, ಬಿ ಹರಳಿ ಮರ, ಸಿ ಮಾವಿನ ಮರ, ಡಿ ಬೇವಿನ ಮರ. ಉತ್ತರ ಬಿ ಹರಳಿ ಮರ. 29ನೇ ಪ್ರಶ್ನೆ, ಹುಟ್ಟಿದ ನಂತರ ಯಾವ ಪ್ರಾಣಿ ತನ್ನ ತಾಯಿಯನ್ನು ನೋಡುವುದಿಲ್ಲ? ಹಾವು, ಬಿ ಮೀನು, ಸಿ ಮಂಗ, ಡಿ ಚೇಳು. ಉತ್ತರ ಡಿ ಚೇಳು. 30ನೇ ಪ್ರಶ್ನೆ, ಮರಿ ಆನೆ ತನ್ನ ತಾಯಿಯೊಂದಿಗೆ ಎಷ್ಟು ವರ್ಷಗಳ ಕಾಲ ಇರುತ್ತದೆ? ಎ 2 ವರ್ಷಗಳು, ಬಿ 3 ವರ್ಷಗಳು, ಸಿ 4 ವರ್ಷಗಳು, ಡಿ 5 ವರ್ಷಗಳು. ಉತ್ತರ ಡಿ 5 ವರ್ಷಗಳು.
ಮಾನವನ ಕಣ್ಣಿನ ಮೆಗಾಪಿಕ್ಸೆಲ್ ಎಷ್ಟು? ಎ 476, ಬಿ 676, ಸಿ 576, ಡಿ 376. ಉತ್ತರ ಸಿ 576. ಯಾವ ಅನಿಲ ಹೂಗಳ ಬಣ್ಣವನ್ನು ಕಳೆದು ಹೋಗಿಸುತ್ತದೆ? A chlorine, B neon, C argon, D helium. ಉತ್ತರ ಎ ಕ್ಲೋರಿ. ಅತ್ಯಂತ ಪ್ರಕಾಶಮಾನ ಗ್ರಹ ಯಾವುದು? ಎ ಬೃಹಸ್ಪತಿ, ಬಿ ಶುಕ್ರ, ಸಿ ಮಂಗಳ, ಡಿ ಶನಿ.
ಉತ್ತರ ಬಿ ಶುಕ್ರ. ಭಾರತದ ಯಾವ ನದಿಯಲ್ಲಿ ಚಿನ್ನ ದೊರಕುತ್ತದೆ? A Swarnarekha, B Yamuna, C Ganga, D Saraswati. ಉತ್ತರ ಎ ಸ್ವರ್ಣರೇಖಾ. ಅತ್ಯಂತ ಹೆಚ್ಚು ಸಾಕು ಜಾನುವಾರುಗಳು ಇರುವ ದೇಶ ಯಾವುದು? A America, B New Zealand, C Brazil, D Japan. ಉತ್ತರ ಬಿ ನ್ಯೂಜಿಲೆಂಡ್. ಪ್ಲಾಸ್ಟಿಕ್ ಸರ್ಜರಿಗೆ ಆವಿಷ್ಕಾರ ಮಾಡಿಕೊಂಡ ದೇಶ ಯಾವುದು? A America, B Japan, C Bharat, China. ಉತ್ತರ ಸಿ ಭಾರತ. ರಾವಣನ ತಾಯಿಯ ಹೆಸರು ಯಾವುದು? A Kaikeyi, B Kaikesi, C Mandavi, D Urvashi. ಉತ್ತರ ಬಿ ಕೈಕೇಸಿ. ಹಾವು ನಿರಂತರವಾಗಿ ಎಷ್ಟು ವರ್ಷಗಳ ಕಾಲ ನಿದ್ರಿಸಬಹುದು? ಎ 3 ವರ್ಷ, ಬಿ 5 ವರ್ಷ, ಸಿ 1 ವರ್ಷ, ಡಿ 2 ವರ್ಷ. ಉತ್ತರ ಎ 3 ವರ್ಷ. ಭಾರತದಲ್ಲಿ ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? A Sourav Ganguly, B Sachin Tendulkar, C MS Dhoni, D Yuvraj Singh. ಉತ್ತರ ಬಿ ಸಚಿನ್ ತೆಂಡೂಲ್ಕರ್. ರಾಷ್ಟ್ರೀಯ ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಎ 2, ಬಿ 3, ಸಿ 4, ಡಿ 5. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಅತಿ ಹೆಚ್ಚು ಮಾವಿನ ಹಣ್ಣು ಉತ್ಪಾದಿಸುವ ದೇಶ ಯಾವುದು? A Nepal, B China, C America, D Bharat. ಉತ್ತರ ಡಿ ಭಾರತ. ಚಂದ್ರನ ಮೇಲೆ ನೀರಿನ ಅನ್ವೇಷಣೆ ಮೊದಲು ಯಾವ ದೇಶ ಮಾಡಿದೆ? A Russia, B Bharat, C America, D Japan. ಉತ್ತರ ಬಿ ಭಾರತ. ಯಾವ ಜೀವಿ ನೀರಿನಲ್ಲಿ ಹುಟ್ಟಿಕೊಳ್ಳುತ್ತದೆ? ಎ ಆನೆ, ಬಿ ಕುದುರೆ, ಸಿ ನವಿಲು, ಡಿ ಕಡಲ್ಗುದುರೆ. ಉತ್ತರ ಡಿ ಕಡಲ್ಕುದುರೆ. ಯಾವ ಹಣ್ಣಿನಿಂದ ಎಣ್ಣೆ ದೊರಕುತ್ತದೆ? ಎ ದಾಳಿಂಬೆ, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ತೆಂಗಿನಕಾಯಿ.
ಉತ್ತರ ಡಿ ತೆಂಗಿನಕಾಯಿ. ಆತ್ಮದ ತೂಕ ಎಷ್ಟು? A 17 gram, B 12 gram, C 20 gram, D 21 gram. ಉತ್ತರ ಡಿ 21 ಗ್ರಾಂ. ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ಎ ರೊಟ್ಟಿ, ಬಿ ಕಿಚಡಿ, ಸಿ ಬಿರಿಯಾನಿ, ಡಿ ಇಡ್ಲಿ. ಉತ್ತರ ಬಿ ಕಿಚಡಿ. ಟೆಲಿವಿಷನ್ ಆವಿಷ್ಕಾರ ಮಾಡಿದ ದೇಶ ಯಾವುದು? A China, B Brazil, C Bharat, D America. ಉತ್ತರ ಡಿ ಅಮೆರಿಕ. ಶಿಕ್ಷಕರ ದಿನವನ್ನು ಯಾವಾಗ ಆಚರಿಸುತ್ತಾರೆ? A 6 March, B 15 August, C 26 January, D 5 September. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಶ್ವದ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶ? A Russia, B Bharat, C Korea, D Brazil. ಉತ್ತರ ಡಿ ಬ್ರೆಜಿಲ್. ಸೌರಮಂಡಲದ ಅತ್ಯಂತ ತಂಪಾದ ಗ್ರಹ ಯಾವುದು? A Shukra, B Uranus, C Budha, D Brihaspati. ಉತ್ತರ ಬಿ ಯುರೇನಸ್. ನವಿಲಿನ ಜೀವನ ಕಾಲ ಎಷ್ಟು ವರ್ಷ? ಎ 5 ವರ್ಷ, ಬಿ 10 ವರ್ಷ, ಸಿ 15 ವರ್ಷ, ಡಿ 20 ವರ್ಷ. ಉತ್ತರ ಡಿ 20 ವರ್ಷ.